Hi friends, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಈಗಾಗಲೇ ನಾನು ನನ್ನ ಚಾನಲಲ್ಲಿ NPS ಸ್ಕೀಮ್ನ ಮೂಲಕ ಸರ್ಕಾರಿ ನೌಕರರು ಹೇಗೆ ಪೆನ್ಷನ್ ಪಡಿತಾರೋ ಅದೇ ರೀತಿಯಾಗಿ ಜನಸಾಮಾನ್ಯರು ಕೂಡ ಹೇಗೆ ಪೆನ್ಷನ್ ಪಡ್ಕೊಳ್ಳೋದು ಅಂತ ಈ ಹಿಂದೆಯೇ ವಿಡಿಯೋ ಮಾಡಿ ಹಾಕಿದ್ದೆ. ಇನ್ನು ಈ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅನ್ನೋವಂಥದ್ದು ಕೇಂದ್ರ ಸರ್ಕಾರದ ಒಂದು ಬಹುದೊಡ್ಡ ಯೋಜನೆಯಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅರ್ಹರಿದ್ದವರು ಕೇವಲ 18 ವರ್ಷ ಮೇಲ್ಪಟ್ಟವರಾಗಿದ್ದರು. ಆದರೆ ಈ ಒಂದು ಸ್ಕೀಮ್ನ 2024ರ ಬಜೆಟ್ನಲ್ಲಿ ಮಕ್ಕಳಿಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರು. ಅಂದರೆ 18 ವರ್ಷದ ಒಳಪಟ್ಟ ಮಕ್ಕಳು ಕೂಡ ಪ್ರತಿ ತಿಂಗಳು ಪೆನ್ಷನ್ ಪಡೆಯೋ ಥರ NPS ವಾತ್ಸಲ್ಯ ಅನ್ನೋ ಸ್ಕೀಮ್ನ ಪ್ರಸ್ತಾವನೆ ಮಾಡಿ ಅಧಿಕೃತವಾಗಿ ಸೆಪ್ಟೆಂಬರ್ 18, 2024ರಲ್ಲಿ ಜಾರಿಗೆ ತಂದಿದ್ದರು. ಇನ್ನು ಈ ಒಂದು ಸ್ಕೀಮ್ನ ಮುಖಾಂತರ ಪೋಷಕರು ತಮ್ಮ ಮಕ್ಕಳಿಗೂ ಕೂಡ ಪೆನ್ಷನ್ ಖಾತೆಯನ್ನು ಓಪನ್ ಮಾಡಿ ಅವರಿಗೂ ಕೂಡ ಸೇವಿಂಗ್ಸ್ನ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು NPS ವಾತ್ಸಲ್ಯದ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ತುಂಬ ಜನ ನನ್ನ ವೀಡಿಯೋಗಳನ್ನು ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ನಾನು ನೀಡ್ತಿರೋ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದಷ್ಟು ನಿಮ್ಮೊಂದಿಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ನನಗೂ ಖುಷಿಯಾಗುತ್ತೆ. ಇನ್ನು ಈ NPS ವಾತ್ಸಲ್ಯ ಖಾತೆಯನ್ನು ಯಾರೆಲ್ಲ ಓಪನ್ ಮಾಡ್ಬೋದು ಅಂತ ನೋಡೋದಾದರೆ, 18 ವರ್ಷದೊಳಗಿನ ಮಕ್ಕಳ ಪೋಷಕರು ಈ ಒಂದು ಖಾತೆಯನ್ನು ಓಪನ್ ಮಾಡಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದಿಷ್ಟು ಅಮೌಂಟ್ನ ಸೇವ್ ಮಾಡ್ಬೋದಾಗಿರುತ್ತೆ. ಇನ್ನು ಕನಿಷ್ಠ ಒಂದು ವರ್ಷಕ್ಕೆ 1,000 ರೂಪಾಯಿ ಆದರೂ ಇನ್ವೆಸ್ಟ್ ಮಾಡಲೇಬೇಕಾಗಿರುತ್ತೆ. ಇನ್ನು ಪ್ರತಿ ತಿಂಗಳು ಹಣನ ಕಟ್ಟಬೇಕು ಅಂತ ಏನಿಲ್ಲ. ಪ್ರತಿ 3 ತಿಂಗಳು ಅಥವಾ 6 ತಿಂಗಳು ಅಥವಾ ವರ್ಷಕ್ಕೊಮ್ಮೆ ಬೇಕಾದರೂ ನೀವು ಹಣನ ಕಟ್ಬೋದಾಗಿರುತ್ತೆ. ಇನ್ನು ಕನಿಷ್ಠ ವರ್ಷಕ್ಕೆ 1,000 ರೂಪಾಯಿನ ಕಟ್ಟಲೇಬೇಕಾಗಿರುತ್ತೆ. ಇನ್ನು ಮ್ಯಾಕ್ಸಿಮಮ್ ಅಮೌಂಟು ಇಷ್ಟೇ ಕಟ್ಟಬೇಕು ಅಂತ ಲಿಮಿಟ್ ಏನೂ ಇರೋದಿಲ್ಲ. ನೀವು ಎಷ್ಟು ಬೇಕಾದರೂ ಕಟ್ಬೋದಾಗಿರುತ್ತೆ. ಇನ್ನು ನಾವು ನಮ್ಮ ಮಕ್ಕಳ ಹೆಸರಲ್ಲಿ ಮಾಡಿದ ಈ ಒಂದು ಇನ್ವೆಸ್ಟ್ಮೆಂಟನ್ನು PFRDA ಅಂದರೆ Pension Fund Regulatory Development Authority ಅವರು ಮ್ಯಾನೇಜ್ ಮಾಡ್ತಿರ್ತಾರೆ. ಇನ್ನು ಈ ಒಂದು ಇನ್ವೆಸ್ಟ್ಮೆಂಟ್ ಹಣನ ಅವರು ಕೆಲವೊಂದು ಶೇರ್ಸ್ಗಳ ಮೇಲೆ, ಅದೇ ರೀತಿ ಕೆಲವೊಂದು ಗೌರ್ಮೆಂಟ್ ಬಾಂಡ್ಗಳು, ಅದೇ ರೀತಿ ಕೆಲವೊಂದು ಕಾರ್ಪೊರೇಟ್ ಬಾಂಡ್ಗಳ ಮೇಲೆ ಇನ್ವೆಸ್ಟ್ ಮಾಡಿ ಮ್ಯಾಕ್ಸಿಮಮ್ ಲಾಭಾಂಶ ಬರೋ ಥರ ಮಾಡಿ ನಮಗೆ ರಿಟರ್ನ್ ಮಾಡ್ತಾರೆ. ಇನ್ನು ಯಾವಾಗ ರಿಟರ್ನ್ ಮಾಡ್ತಾರೆ ಅಂದರೆ, ನಿಮ್ಮ ಮಗುವಿಗೆ 18 ವರ್ಷ ತುಂಬಿದ ಬಳಿಕ ಈ ಹಣವನ್ನು ರಿಟರ್ನ್ ಮಾಡ್ತಾರೆ. ಇನ್ನು 18 ವರ್ಷ ಆದ ಬಳಿಕ ಕಂಪ್ಲೀಟ್ ಹಣನ ನಿಮಗೆ ರಿಟರ್ನ್ ಮಾಡೋಲ್ಲ. ಒಂದು ವೇಳೆ ನೀವು ಇನ್ವೆಸ್ಟ್ ಮಾಡಿರೋ ಹಣ ಬಂದು 2.5 ಲಕ್ಷದ ಒಳಗಿದ್ದರೆ ಕಂಪ್ಲೀಟ್ ಹಣನ ನೀವು 18 ವರ್ಷ ಆದ ನಂತರ ವಿತ್ಡ್ರಾ ಮಾಡ್ಬೋದಾಗಿರುತ್ತೆ. ಅಥವಾ 2.5 ಲಕ್ಷಕ್ಕಿಂತ ಏನಾದರೂ ಜಾಸ್ತಿ ಇದ್ದರೆ 20% ಹಣನ 3 ಬಾರಿ ವಿತ್ಡ್ರಾ ಮಾಡ್ಕೋಬೋದಾಗಿರುತ್ತೆ. ಇನ್ನು ಮಿಕ್ಕಿರೋ ಹಣನ ನಿಮ್ಮ ಮಕ್ಕಳ ಆನ್ಯುಟಿ ಆದಮೇಲೆ, ಅಂದರೆ ಅವರಿಗೆ 60 ವರ್ಷ ಆದಮೇಲೆ ಮಂತ್ಲಿ ಪೆನ್ಷನ್ ರೂಪದಲ್ಲಿ ಈ ಒಂದು ಉಳಿದ ಹಣವನ್ನು ಪಡ್ಕೋಬೋದಾಗಿರುತ್ತೆ. ಇನ್ನು ಮಕ್ಕಳಿಗೆ 18 ವರ್ಷ ಆದ ನಂತರ ಈ NPS Vatsalya account normal NPS ಅಕೌಂಟಾಗಿ ಬದಲಾವಣೆ ಆಗುತ್ತೆ. ಒಂದು ವೇಳೆ ನಿಮ್ಮ ಮಗುವಿಗೆ 18 ವರ್ಷಕ್ಕಿಂತ ಮುಂಚೆಯೇ ನೀವೇನಾದರೂ ಈ ಒಂದು ಹಣನ ವಿತ್ಡ್ರಾ ಮಾಡಬೇಕು ಅಂತ ಅಂದರೆ, ಸೂಕ್ತ ಕಾರಣಗಳಿಂದ, ಅಂದರೆ ನಿಮ್ಮ ಮಗುವಿಗೆ ಏನಾದರೂ ಅನಾರೋಗ್ಯ ಆಗಿದ್ದರೆ ಅಥವಾ ಅವರ ಎಜುಕೇಷನ್, ಹೈಯರ್ ಎಜುಕೇಷನ್ಗೆ ಏನಾದರೂ ಅಮೌಂಟ್ ಬೇಕಾಯಿತು ಅಂದರೆ, ಈ ನೀವು ಕಟ್ಟಿರುವಂಥ ಟೋಟಲ್ ಹಣದಲ್ಲಿ ಅದೇ ರೀತಿ ಬಂದಿರುವಂಥ ಟೋಟಲ್ ಬಡ್ಡಿ, ಅಂದರೆ ಟೋಟಲ್ ಅಮೌಂಟ್ ಏನಿರುತ್ತೋ ಟೋಟಲ್ ಅಮೌಂಟ್ನಲ್ಲಿ 25% ಅಂತೆ 3 ಬಾರಿ ಈ ಹಣನ ವಿತ್ಡ್ರಾ ಮಾಡ್ಕೋಬೋದಾಗಿರುತ್ತೆ. ಆದರೆ ಇಲ್ಲಿ ಒಂದು ಕಂಡೀಷನ್ ಇದೆ. ಏನಪ್ಪ ಅದು ಕಂಡೀಷನ್ ಅಂತ ನೋಡೋದಾದರೆ, NPS ವಾತ್ಸಲ್ಯ ಅಕೌಂಟ್ನ ಓಪನ್ ಮಾಡಿ 3 ವರ್ಷಕ್ಕಿಂತ ಮುಂಚೆ ಹಣನ ವಿತ್ಡ್ರಾ ಮಾಡೋಕ್ಕೆ ಆಪ್ಷನ್ ಇರೋದಿಲ್ಲ. ನೀವು NPS ವಾತ್ಸಲ್ಯ ಅಕೌಂಟ್ನ ಓಪನ್ ಮಾಡಿ 3 ವರ್ಷ ಕಳೆದಿದೆ ಅಂದಾಗ ಮಾತ್ರ ಈ ಹಣವನ್ನು ವಿತ್ಡ್ರಾ ಮಾಡ್ಬೋದಾಗಿರುತ್ತೆ. ಇನ್ನು ಈ ಅಕೌಂಟ್ನ ಎಲ್ಲೆಲ್ಲಿ ಓಪನ್ ಮಾಡ್ಬೋದು ಅಂತ ನೋಡೋದಾದರೆ, ಮೊದಲನೆಯದಾಗಿ ಪೋಸ್ಟ್ ಆಫೀಸ್ನಲ್ಲಿ ಕೂಡ ಓಪನ್ ಮಾಡ್ಬೋದಾಗಿರುತ್ತೆ. ಅದೇ ರೀತಿ ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕುಗಳಲ್ಲಿ, ಅದೇ ರೀತಿಯಾಗಿ ಆನ್ಲೈನ್ನಲ್ಲಿ ENPS ವೆಬ್ಸೈಟ್ನಲ್ಲಿ ಕೂಡ ಈ ಒಂದು NPS ವಾತ್ಸಲ್ಯ ಅಕೌಂಟ್ನ ನೀವು ಓಪನ್ ಮಾಡ್ಬೋದಾಗಿರುತ್ತೆ. ಇನ್ನು ಇಷ್ಟೇ ಹಣ ಕಟ್ಟಬೇಕು ಅಂತ ಇಲ್ಲ. ನಿಮ್ಮ ಹತ್ರ ಇದ್ದಾಗ 5,000 ಅಥವಾ 2,000 ಎಷ್ಟು ಬೇಕಾದರೂ ನಿಮ್ಮ UPI ಮುಖಾಂತರ ನಿಮ್ಮ ಮೊಬೈಲ್ನಲ್ಲೇ ಹಣನ ಇನ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ಒಂದು ವೇಳೆ ಅಕೌಂಟ್ ಮಾಡಿಸಿರೋ ಮಗು ಏನಾದರೂ ಅಕಸ್ಮಾತಾಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ನಾಮಿನಿ ಯಾರಿರ್ತಾರೋ ಅವರಿಗೆ ಟೋಟಲ್ ಲಾಭ ಏನಿರುತ್ತೆ ಆ ಅಮೌಂಟ್ ಬಂದು ಸೇರುತ್ತೆ. ಒಂದು ವೇಳೆ ಪೇರೆಂಟ್ ಇಬ್ಬರೂ ಕೂಡ ಏನಾದರೂ ಇಲ್ಲ ಅಂದರೆ, ನೆಕ್ಸ್ಟ್ ಬೇರೆ ಯಾರನ್ನಾದರೂ ಲೀಗಲ್ ಗಾರ್ಡಿಯನ್ ಅಂತ ನಾವು ಕೊಡಬೇಕಾಗಿರುತ್ತೆ. ಆಗ ಆ ಲೀಗಲ್ ಗಾರ್ಡಿಯನ್ 18 ವರ್ಷದ ನಂತರ ಕಂಪ್ಲೀಟ್ ಹಣನ ಪಡ್ಕೋತಾರೆ. ಅದೇ ರೀತಿ ಈ ಲೀಗಲ್ ಗಾರ್ಡಿಯನ್ ಪ್ರತಿ ವರ್ಷ 1,000 ರು ಕಟ್ಟೋ ಥರ ಏನಿರಲ್ಲ. ಇನ್ನು ಈ ಒಂದು ಹಣ ಮಾರ್ಕೆಟ್ ರಿಸ್ಕಿಗೆ ಒಳಪಟ್ಟಿರುತ್ತೆ. ಅದೇ ರೀತಿಯಾಗಿ ಇನ್ನು ಇದು ಟ್ಯಾಕ್ಸ್ ಎಕ್ಸೆಂಪ್ಷನ್ನಲ್ಲಿ ಬರುತ್ತಾ ಅಂದರೆ ಅದರ ಬಗ್ಗೆ ಇನ್ನೂ ಯಾವುದೇ ರೀತಿಯಾದ ಅಪ್ಡೇಟ್ಸ್ ಇಲ್ಲ. ಇನ್ನು ಈ ಒಂದು ಖಾತೆನ ಓಪನ್ ಮಾಡೋಕ್ಕೆ ಮಿನಿಮಮ್ ಅಮೌಂಟ್ ಏನಾದರೂ ಕಟ್ಟಬೇಕು ಅಂದರೆ ಹೌದು, ಕಟ್ಟಬೇಕಾಗಿರುತ್ತೆ. 1,000 ರೂನ ಮಿನಿಮಮ್ ಅಮೌಂಟ್ನ ಕಟ್ಟಿ ಈ ಒಂದು ಖಾತೆನ ಓಪನ್ನ ಮಾಡಬೇಕಾಗಿರುತ್ತೆ. ಇನ್ನು 18 ವರ್ಷ ಮೇಲ್ಪಟ್ಟವರಿಗೆ ಏನಾದರೂ ಈ ಒಂದು ಅಕೌಂಟ್ನ ಓಪನ್ ಮಾಡೋಕ್ಕೆ ಕೇವಲ 500 ರೂಪಾಯಿ ಕಟ್ಟಬೇಕಾಗಿತ್ತು. ಇದು ಮಕ್ಕಳ ಹೆಸರಲ್ಲಿ ಓಪನ್ ಮಾಡ್ತಿರೋದ್ರಿಂದ 1,000 ರು ಮಿನಿಮಮ್ ಅಮೌಂಟ್ನ ಕಟ್ಟಿ ಈ ಖಾತೆಯನ್ನು ನೀವು ಓಪನ್ ಮಾಡಬೇಕಾಗಿರುತ್ತೆ. ಮಕ್ಕಳ ಹೆಸರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಇರುವಂಥ ಬೆಸ್ಟ್ ಸ್ಕೀಮ್ಸ್ಗಳಲ್ಲಿ ಇದು ಕೂಡ ಒಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದಾಗಿರುತ್ತೆ. ಇನ್ನು ನನ್ನ ಪ್ರಕಾರ ಹೇಳೋದಾದರೆ ಇದು ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಆಗಿರುತ್ತೆ. ಹಾಗಂತ ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡೋಕ್ಕೆ ಯಾರೂ ಹೋಗಬೇಡಿ.
ಒಂದು ವರ್ಷಕ್ಕೆ ಕನಿಷ್ಠ ಅಂದರೆ 1,000 ಅಥವಾ 2,000 ರೂನ ಇನ್ವೆಸ್ಟ್ ಮಾಡಿದ್ರೆ ಇದರಲ್ಲಿ ಲಾಭಾಂಶ ಜಾಸ್ತಿ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ 18 ವರ್ಷ ತುಂಬಿದಾಗ ಆ ಅಮೌಂಟ್ನ 2.5 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಆ ಟೈಮಲ್ಲಿ ಈ ಹಣವನ್ನು ಒಂದೇ ಬಾರಿ ವಿತ್ಡ್ರಾ ಮಾಡಿ ನಿಮ್ಮ ಮಕ್ಕಳ ಹೈಯರ್ ಎಜುಕೇಷನ್ಗೆ ಅಥವಾ ಏನಾದರೂ ಇತರೆ ಖರ್ಚುಗಳಿಗೆ ಈ ಒಂದು ಹಣ ಯೂಸ್ ಆಗುತ್ತೆ. ಇನ್ನು ಇದಿಷ್ಟು NPS ವಾತ್ಸಲ್ಯದ ಬಗೆಗಿನ ಮಾಹಿತಿಯಾಗಿರುತ್ತೆ. ಇನ್ನು ನಾನು ನಿಮಗೆ ನೀಡಿರುವ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ನಿಮಗೆ ನೀಡ್ತಿರೋ ಮಾಹಿತಿಗಳು ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅದೇ ರೀತಿ 18 ವರ್ಷ ಮೇಲ್ಪಟ್ಟವರಿಗೆ ಪೆನ್ಷನ್ ಯಾವ ರೀತಿ ಪಡ್ಕೊಳ್ಳೋದು ಅಂತ ಡೀಟೇಲ್ಡಾಗಿ ಈಗಾಗಲೇ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಆಸಕ್ತಿ ಇರುವಂಥವರು ಹೋಗಿ ಆ ವಿಡಿಯೋನ ಬೇಕಾದರೆ ನೋಡ್ಬೋದು. Thank you.